ಕೈ ಕೊಡಿಲಿ, ಇದು ಹೆಂಗೆ ನೆನೀತು?
ಇದಾ? ಹಾಂ, ಒಂದು ಬುಕ್ ಇತ್ತ ಒನ್ ಟೂ ತ್ರೀನು. ಹಾಂ,
ಹ್ಞೂ
ಚೂರು ಗಲೀಜಾಗಿತ್ತಾ, ಒಳಗರೆಲ್ಲ ಹೊರ್ಗರೆಲ್ಲ.
ಹ್ಞೂ ಹ್ಞೂ
ಅದು ನಮ್ಮ ವಾಸ್ಮನ ಅಂತ.
ಬುಕ್ನ ಬುಕ್ನ ತಗೊಂಡೋಗಿ ವಾಶ್ ಮಾಡ್ದ?
ಹ್ಞೂ ಹ್ಞೂ
ಬುಕ್ನ ಏನು ಮಾಡಿದೆ ಮತ್ತೆ?
ಒಣಗಾಕ್ಬಿಟ್ಟೆ ಅಲ್ಲಿ.
ಆ
ಅಲ್ಲಿ ಒಣಗಾಕ್ಬಿಟ್ಟೆ.
ಬುಕ್ನ ಒಣಗಕ್ಕಾಗ್ದ?
ಹ್ಞೂ ಹ್ಞೂ ಒಣಗಾಕ್ ಹಾಕಿಲ್ಲ, ಒಣಗಾಕ್ಬಿಟ್ಟೆ.
ಹಾಂ, ಎಲ್ಲಿ?
ಅಲ್ಲಿ.
ಅಲ್ಲ ಶ್ರೇಯ, ಬುಕ್ನ ಯಾರಾದರೂ ಚಂಡಿ ಮಾಡ್ತಾರ? ಹಾಳಾಗಲ್ವಾ ಬುಕ್ಕದು? ಹಾಂ,
ಅದು ಒಣಗುತ್ತಾಮೇಲೆ.
ಅದರಲ್ಲಿರೋ ಲೆಟರ್ಸ್ ಎಲ್ಲ ಹೋಗಿರುತ್ತೆ ಶ್ರೇಯಾ.
ಎಲ್ಲಮ್ಮ
ಡ್ಯಾಡಿ ಕಷ್ಟಪಟ್ಟು ದುಡ್ದು ತಂದಿರೋ ಬುಕ್ನ ಹಿಂಗ.
ಅದು ನೀ ಅದು ಆ ಬುಕ್ ನೀವು ಬುಕ್ ಮಾಡಿ ನಂಗೆ ಕೊಟ್ಟಿದ್ದು.
ದುಡ್ಡು ಯಾರ್ದು?
ತಾರೇನು
ಮತ್ತೆ ದುಡ್ಡಿಗೆ ಬೆಲೆ ಇಲ್ವಾ? ಡ್ಯಾಡಿ ಬುಕ್ ಮಾಡಲಿ, ನಾನು ಬುಕ್ ಮಾಡಲಿ, ದುಡ್ಡಿಗೆ ಬೆಲೆ ಇಲ್ವಾ?
ಬೆಲೆ ಇದೆಮ್ಮ.
ಮತ್ತೆ ನಿಗ್ ಬುಕ್ನ ತಗೊಂಡೋಗಿ ಹಾಳು ಮಾಡಿದೆ? ಮತ್ತೆ ನಿಗ್ ಬುಕ್ನ ತಗೊಂಡೋಗಿ ಹಾಳು ಮಾಡಿದೆ?
ಬುಕ್ ಹಾಳು ಮಾತಿಲ್ಲ,
ಬುಕ್ನ ಯಾರಾದರೂ ಚಂಡಿ ಮಾಡ್ತಾರಾ?
ಅದು ಒಣಗಾಕ್ ಬಿಟ್ಟಿದ್ದೀನಿ.
ಬುಕ್ಕೇನು ಬಟ್ಟೆನ ಶ್ರೇಯಾ? ಬಟ್ಟೆನ ಥರ ಯಾರಾದರೂ ಬುಕ್ನ ವಾಶ್ ಮಾಡ್ತಾರಾ?
ಹಿಂಗಿಲ್ಲ ಮಾಡಿಲ್ಲ, ಹಿಂಗಿಲ್ಲ,
ಹೆಂಗೆಲ್ಲ? ಹಾಂ, ಮತ್ತೆ
ಸುಮ್ಮನೆ ಹಿಂಗೆಲ್ಲ ಮಾಡಿಸ್ತೆ.
ನಿಂಗೇನು ಅಷ್ಟು ಗೊತ್ತಾಗಲ್ವಾ?
ನಿಂಗೊಂದು ವಿಷಯ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಎಲ್ಲಿ ಕೇಳಿಸ್ಕೊಳ್ಳಿ?
ಕಿವಿಲಿ.
ಓ, ಇಲ್ಲಿ ಕೇಳಿಸ್ಕೋಬೇಕಾ?
ಹಾಂ, ಇಲ್ಲಲ್ಲ ಇಲ್ಲಿ.
ಹಾಂ, ಓಕೆ. ಹಾಂ, ಓಕೆ, ಇಲ್ಲಿ.
ಹಾಂ, ನೀವೆಲ್ಲ ಟೈಮ್ ಏನಕ್ಕಮ್ಮ ನನ್ನ ಮೇಲೆ ಸಿಟ್ಟು ಮಾಡ್ಕೊಂತೀರ?
ಹಾಂ ಹಾನಾ, ನೀನು ಇವಾಗ ಬುಕ್ನ ನೆನ್ಸಿದಕ್ಕೆ ತಾನೇ ನಾನು ಸಿಟ್ಟು ಮಾಡ್ಕೊಂಡಿದ್ದು. ತಪ್ಪತ್ ಸರಿ ನಾನು ನೀನು ಮಾಡಿದ್ದು.
ತಪ್ಪು
ಬುಕ್ನ ಯಾರಾದರೂ ತೊಗೊಂಡೋಗಿ ನೆನೆಸ್ತಾರ ಪಾಪಣಿ?
ಅಮ್ಮ, ಇದೊಂದ್ಸಲ ತಾನೇ, ಇನ್ನೊಂದ್ಸಲ ಮಾಡಲ್ಲಮ್ಮ.
ನೀನು ನನ್ನ ಹತ್ರ ಕೇಳ್ದಾ ಬುಕ್ನ ನೆನ್ಸ್ ಎಲ್ಲಿ ನೆನೆಸ್ದೆ? ನಾನು ರೂಮಲ್ಲ ಕಿಚನೆಲ್ಲ ಇದ್ನಲ್ಲ, ಎಲ್ಲಿ ನೆನೆಸ್ದೆ ತೊಗೊಂಡೋಗಿ?
ಹ್ಞೂ, ಅಲ್ಲಿ ಕಿಚನಲ್ಲಿ ಒಂದು ಇದೆ ಅಲ್ಲ, ಹ್ಯಾಂಡ್ ವಾಶ್ ಮಾಡೋದಲ್ಲಿ ಓಡಿಸ್ತೆ, ಸೋಪ್ ಹಾಕೋರಿಸ್ತೆ.
ಎಲ್ಲಿ ನೆನೆಸ್ದೆ? ಅಯ್ಯ, ಸೋಪಾಗಿ ತೊಳೆದಿದ್ಯಾ? ಮತ್ತು ಸಿಟ್ಟು ಬರ್ದಲ್ಲಿ ಇರುತ್ತ ಶ್ರೇಯಾ? ಸಿಟ್ಟು ಬರ್ದಲ್ಲಿ ಇರುತ್ತ ಶ್ರೇಯಾ? ಹಾಂ, ಬುಕ್ನ ಯಾರು ಶ್ರೇಯಾ ಸೋಪಾಗಿ ತೊಳೆದು ವಾಶ್ ಮಾಡ್ತಾರೆ? ಹಾಂ, ಹೇಳು, ಮಾತಾಡು.
ಅಮ್ಮ, ಇನ್ನೊಂದ್ಸಲ ಹಂಗೆ ಮಾಡಲ್ಲ ಅಂತಿದ್ದೀನಿ ತಾನೆ.
ಎಲ್ಲಂತಿದ್ಯಾ? ಹಾಂ, ಅಷ್ಟು ಬುದ್ಧಿ ಇಲ್ಲ? ದೊಡ್ಡ ಹುಡುಗಿ ಆಗಿಲ್ವಾ ನೀನು? ದೊಡ್ಡ ಹುಡುಗಿ ಆಗಿಲ್ವಾ?
ದಸರ್ಕೆ ಹಾಕಿದ್ದೀನಿ.
ಸ್ಕೂಲ್ಗೆ ಹೋಗೋಕ್ಕಾಗಿಲ್ವಾ?
ನೀವು ಅಡ್ಮಿಷನ್ ಮಾಡಿಸ್ತೀರೋ ಇವತ್ತು ಮಾರ್ನಿಂಗು?
ಹಾಂ, ಸ್ಕೂಲ್ಗೆ ಹೋಗೋ ಹುಡುಗಿ ಆಗ್ಬಿಟ್ಟು ಬುಕ್ನ ಯಾರಾದರೂ ತಗೊಂಡೋಗಿ ನೆನೆಸ್ತಾರ? ಅದು ಸರಸ್ವತಿ ದೇವರು ತಾನೆ, ಯಾರಾದರೂ ನೆನೆಸ್ತಾರ? ನಿಂಗೆ ಅಷ್ಟು ಗೊತ್ತಾಗೋದು ಬೇಡವಾ?
ಒಣಗ್ತಿದೆ ಅಲ್ಲಿ.
ಏ ಒಣಗುತ್ತೆ ನೆನೆಸ್ಬಿಟ್ಟು. ಹಂಗಾದ್ರೆ ಬಾ, ನೀನು ಇವಾಗ ನೆನೆಸ್ಬಿಟ್ಟು ಒಣ್ಗಕ್ಕಾಗ್ತೀನಿ. ನಡಿ ನಡಿ. ಏನು ಹೇಳು?
ಏನಿಲ್ಲಮ್ಮ.
ಮತ್ತೆ ಮಾಡಿದ ತಪ್ಪನ್ನ ಒಪ್ಕೊಳ್ಳೋಕೆ ಗೊತ್ತಾಗಲ್ಲ ನಿನಗೆ, ಮತ್ತೇನೋ ಒಣಗ್ಸಿದೀನಿ ಅಂತೆ. ಫಸ್ಟು ತಪ್ಪು ಮಾಡಿರೋದನ್ನ ಒಪ್ಕೋ.
ಆಯ್ತಮ್ಮ, ಒಪ್ಕೊಂತೀನಿ. ನೀ ನೀ ಮಾತಾ ಮಾತಾ ನನ್ನ ತಲೆ ಸಿರುತ್ತಿದೆ.
ಎಲ್ಲಿದೆ ತಲೆ? ಸಿಡ್ದು ಎಲ್ಲೂ ಹೋಗ್ತಿಲ್ಲ, ಅಲ್ಲೇ ಇದೆ ನಿನ್ನ ತಲೆ.
ಅಮ್ಮ.
ತಮಾಷೆ ಅಲ್ಲ ಶ್ರೇಯಾ, ಬುಕ್ನ ಇನ್ನೊಂದ್ಸಲ ನೀನು ಮುಟ್ಬಿಟ್ಟು ಆಟ ಆಡೋ ಸಾಮಾನು ಥರ ತಗೊಂಡೋಗಿ ವಾಶ್ ಮಾಡೋದು, ಒಗಿಯೋದು ಇದೇನಾದರೂ ಮಾಡಿ ತೆಗೆದು ಬಾರಿಸ್ಬಿಡ್ತೀನಿ ನಾನು. ಒಂದು ಸಾರಿ ಕೇಳಬೇಕನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ?
ನೀವೆಲ್ಲ ಟೈಮ್ ನಾವು ಸಾರಿ ಕೇಳಿದ್ರೆ ಅದೇನು ಸರಿಯಾಗುತ್ತಾ ಅಂತ ಕೇಳ್ತೀರಲ್ಲ, ಅದಕ್ಕೆ ಹೇಳ್ತಿಲ್ಲ.
ಇವಾಗ ತಪ್ಪು ಮಾಡಿದ್ಯಾ, ಸಾರಿ ಕೇಳಿದ್ರೆ ಸರಿಯಾಗುತ್ತೆ.
ಸಾರಿ.
ಹಾಂ,
ಸಾರಿ.
ಬುಕ್ಕಿಗೆ ಹೋಗಿ ಸಾರಿ ಕೇಳು, ಬುಕ್ ಸರಿಯಾಗುತ್ತಾ? ಹೇಳು. ನಗು ಅಲ್ಲ.
ನಾನು ಆವಾಗಲೇ ಹೇಳಿಲ್ವಾ? ನಾನು ಹೇಳಿದ್ರೆ ಸರಿಯಾಗಲ್ಲ ಅಂತ ಹೇಳ್ತೀರ ಅಂತ ನಾನು ಹೇಳಿಲ್ವಾ?
ನೀನು ನೋಡಿದ್ರೆ ಒಡಿಯಕ್ ಮನ್ಸೂ ಬರಲ್ಲ, ಸುಮ್ಮನೆ ಇರೋಕ್ಕೂ ಮನ್ಸು ಬರಲ್ಲ. ಏನು ಬಂಗಾರಿ ನಿನ್ನ ಕತೆ? ಹಾಂ, ತಪ್ಪು ತಾನೇ ನೀವು ಮಾಡಿದ್ದು. ಅದು ಸರಸ್ವತಿ ದೇವ್ರು ಶ್ರೇಯ, ಹಂಗೆ ಮಾಡಬಾರ್ದು.
ಇನ್ನೊಂದ್ಸಲ ಮಾಡಲ್ಲ.
ಹಂಗೆ ಅಳ್ಕೊಂಡು ಹೇಳ್ಬೇಡ ನನಗೆ,
ಇನ್ನೊಂದ್ಸಲ ಮಾಡಲ್ಲ.
ಸಮಾಧಾನದಲ್ಲಿ ಹೇಳು.
ಇನ್ನೊಂದ್ಸಲ ಮಾಡಲ್ಲಮ್ಮ.
<laughs>